Hi, hello, good morning, ಶುಭೋದಯ, ಸ್ವಾಗತ ಸುಸ್ವಾಗತ. ನಾನು ಹೇವಿಕಾ, ಈ ಧ್ವನಿಯ ಜೊತೆ ನಿಮ್ಮ ಜೊತೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಚಿಕೆಯನ್ನು ಒಂದು ವಚನದೊಂದಿಗೆ ಪ್ರಾರಂಭಿಸೋಣ. ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವತಾ ರೊಟ್ಟಿ ಕೊಡುವನೇ ಸರ್ವಜ್ಞ. ಸರ್ವಜ್ಞರಿಂದ ರಚನೆಯಾದ ಈ ವಚನ ಅವರಿವರನ್ನು ನಿಂದಿಸದೆ ಮಾನವ ಕುಲವನ್ನು ದುಡಿದು ತಿನ್ನಲು ಪ್ರೇರೇಪಿಸುತ್ತಿದೆ. ಹಿಂದೂ ಸಂಪ್ರದಾಯದಲ್ಲಿ ಮೊದಲನೇ ಹಬ್ಬ ಈ ಯುಗಾದಿ. ಯುಗ ಪ್ಲಸ್ ಆದಿ, ಯುಗದ ಆರಂಭ. ಸಂಸ್ಕೃತದ ಪದಗಳಿಂದ ಕೂಡಿ ಹಿಂದೂ ಸಂಸ್ಕೃತಿಯ ವೈಭವವನ್ನು ಸಾರುತ್ತಿದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಮಾರ್ಚ್ ಕೊನೆಯಲ್ಲಿ ಅಥವಾ ಏಪ್ರಿಲ್ ಆರಂಭದಲ್ಲಿ ಬರುವ ಈ ಹಬ್ಬ ಭಗವಾನ್ ಬ್ರಹ್ಮನಿಂದ ಸೃಷ್ಟಿಯ ಆರಂಭವನ್ನು ಸೂಚಿಸುತ್ತಿದೆ. ಕನಸುಗಳ ತೋರಣ ಮನಸ್ಸಿಗೆ, ಮಾವಿನ ತೋರಣ ಮನೆಗೆ ಎನ್ನುವಂತೆ ಬೇಳೆ ಬೆಲ್ಲದ ಹೂರಣ, ಎಣ್ಣೆ ಮಜ್ಜನ, ಹೊಸ ಚಂದ್ರನ ಆಗಮನ ಎಷ್ಟು ಖುಷಿಯಲ್ವೇ. ಹೊಸ ಚಂದ್ರನ ನೋಡಿ ಅವನ ಅಂಕುಡೊಂಕುಗಳಿಂದ ರೈತರು ಮಳೆ ಬೆಳೆಯ ಭವಿಷ್ಯ ನೋಡುವುದು, ಆ ಖುಷಿಯಲ್ಲಿ ಬೇವು ಬೆಲ್ಲಗಳನ್ನು ಹಂಚುವುದು, ಅದೇನೋ ಈ ಚೈತ್ರದ ನವವಸಂತ ಹರುಷದ ಹೊನಲೇ ಬಿಡಿ ಅಲ್ವೇ. ಹೇಗೋ ಈ ವರ್ಷವಾದರೂ ನಮ್ಮ ರೈತರಿಗೆ ಹರುಷ ತಂದು ಕೊಟ್ಟರೆ ಸಾಕು. ಬೆಳೆಗೆ ಎಟುಕುವಂಥ ನೀರು ಸಿಗಲಿ, ರೈತನ ಹರುಷ ಹಿಮ್ಮಡಿಯಾಗಲಿ ಎಂದು ಹಾರೈಸೋಣ. ನಮ್ಮ ಹಿರಿಯರು ಯಾವುದೇ ವಾಡಿಕೆಗಳನ್ನು ಕೈಗೊಂಡರೂ, ಅಂದರೆ ಯಾವುದೊಂದು ಮೂಢನಂಬಿಕೆ ಅಲ್ಲ, ಈ ಹಬ್ಬ ಅದಕ್ಕೆ ಉದಾಹರಣೆ ಅನ್ಕೋಬೋದು. ನೋಡಿ, ಇದೇ ಹಬ್ಬಕ್ಕೆ ಹೋಳಿಗೆ, ಎಣ್ಣೆ ಸ್ನಾನ, ಬೇವು ಬೆಲ್ಲ ಎಲ್ಲವನ್ನು ಯಾಕೆ ರೂಢಿಸಿದ್ದಾರೆ? ಕಹಿಯೆಲ್ಲವ ಮರೆತು ಸಿಹಿಯ ಸವಿಯಲು, ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದರ ಹಾದಿ ನಡೆಯಲು, ಬೇವು ಬೆಲ್ಲದಂತೆ ನಮ್ಮ ಬಾಳಿನ ಸುಖ ದುಃಖಗಳು ಸಂಗಮವಾಗಿ ಸಮಾಗಮವಾಗಲೆಂದು. ಸುಖದಲ್ಲಿ ಹಿಗ್ಗದೆ ದುಃಖದಲ್ಲಿ ಕುಗ್ಗದೆ ನಡೆದರೆ ಜೀವನ ಹೊರೆಯಾಗದು ಎಂದು, ಹೊರೆಯಾಗದೆ ವರವಾಗಲಿ ಎಂದು. ನಾವೇನೇ ಮಾಡಿದ್ರೂ ಆಗೋದಂತೂ ಹಾಗೇ ಆಗತ್ತೆ, ಅದು ಭಗವಂತನ ನಿಯಮ. ಹಾಗಂತ ನಮ್ಮ ಪ್ರಯತ್ನಗಳನ್ನು ಬಿಟ್ಟು ಕೈ ಚೆಲ್ಲಿ ಕೂರಬೇಕಂತ ಏನಿಲ್ಲ ಅಲ್ವೇ. ಅದರೊಟ್ಟಿಗೆ ಸೋಲು ಗೆಲುವುಗಳನ್ನು ಸ್ವೀಕರಿಸಿ ಅಡೆ ತಡೆಗಳನ್ನು ಮೆಟ್ಟಿ ನಿಂತು ಸನ್ಮಾರ್ಗದಲ್ಲಿ ಸಾಗಬೇಕು.
ಇವಾಗ ಪ್ರತಿ ವರ್ಷ ಯುಗಾದಿ ಬಂತಂದರೆ ಈ ದರಾ ಬೇಂದ್ರೆಯವರ ರಚನೆಯ ಯುಗ ಯುಗಾದಿ ಕಳೆದರು ಎಂಬ ಹಾಡು ನೆನಪಾಗೋದು ತಾನೆ. ನಿಮಗೂ ನೆನಪಾಗಿರ್ಬೋದು. ಅದರ ಸಾಲುಗಳನ್ನು ವಾಚಿಸ್ತೇನೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಬೇವಿನ ಕಹಿಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆನೆಯು, ಅಖಿಲ ಜೀವಜಾತಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕೋ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಈ ಬೇಂದ್ರೆಯವರ ರಚನೆಯೇ ಹಾಗೆ ಮನೋಮುಗ್ಧರನ್ನಾಗಿಸುತ್ತದೆ. ಇದರೊಂದಿಗೆ ವಿದಾಯ ಹೇಳುವ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು, ಶುಭಾಭಿನಂದನೆಗಳು.